ಬೆಳಗ್ಗಿನ ತಿಂಡಿನ ಪಟಾಪಟ್ ಅಂತ ಐದೇ ನಿಮಿಷದಲ್ಲಿ ಮಾಡಬೇಕು ಅಂದ್ರೆ ಈ ರೈಸ್ ಟಿಫನ್ನ ಟ್ರೈ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಡೈಲಿ ಹೊಸ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಒಂದು ಬಾಣ್ಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕೋಬೇಕಾಗತ್ತೆ. ಎಣ್ಣೆ ಕಾದಿದ್ದಾದ್ಮೇಲೆ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಒಂದು ಹೂವು, ಮಸಾಲೆಗಳು, ಪಲಾವ್ ಮಸಾಲೆಗಳು ಯಾವ್ದ್ಯಾವ್ದಿದೆ ಅದೆಲ್ಲದು ಹಾಕೊಳ್ಳಿ. ನಾವು ಹಾಕಿರುವಂತ ಮಸಾಲೆಗಳು ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬ್ರೌನ್ ಕಲರ್ ಬರಬೇಕು. ನೋಡಿ, ಈ ರೀತಿ ಬ್ರೌನ್ ಕಲರ್ ಬಂದಿದ್ದಾದ್ಮೇಲೆ ಈರುಳ್ಳಿನ ಹಾಕೋಬೇಕಾಗತ್ತೆ. ಇಲ್ಲಿ ಎರಡು ಈರುಳ್ಳಿ ನಾನು ತಗೊಂಡಿದ್ದೀನಿ. ಉದ್ದಕ್ಕೆ ಸಣ್ಣದಾಗೆ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಈ ರೆಸಿಪಿಗೆ ಈರುಳ್ಳಿನ ಇದೇ ತರ ಕಟ್ ಮಾಡ್ಕೋಬೇಕು. ಉದ್ದಕ್ಕೆ ಸಣ್ಣ ಸಣ್ಣದಾಗಿದ್ರೆ ತುಂಬಾ ಚೆನ್ನಾಗಿ ಸಿಗುತ್ತೆ ತಿನ್ನೋದಿಕ್ಕೆ. ಅದಕ್ಕೋಸ್ಕರ ಈರುಳ್ಳಿ ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈರುಳ್ಳಿ ಒಂದು ನೈಂಟಿ ಪರ್ಸೆಂಟ್ ಫ್ರೈ ಆಗಿದ್ದಾದ್ಮೇಲೆ ಕ್ಯಾಪ್ಸಿಕಮ್ನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೇನೆ ಎರಡು ಕೆಂಪು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ, ಖಾರಕ್ಕೋಸ್ಕರ ಅಷ್ಟೇ. ಇದಕ್ಕೆ ಜಾಸ್ತಿ ಸ್ಪೈಸಸ್ನ ನಾನು ಹಾಕೋತಾ ಇಲ್ಲ, ಮಕ್ಕಳು ಕೂಡ ತಿನ್ಬೋದು, ಜಾಸ್ತಿ ಖಾರ ಇರೋದಿಲ್ಲ. ಬರೀ ಎರಡೇ ಮೆಣಸಿನ್ಕಾಯಿನ ಹಾಕೋತಾ ಇರೋದು. ಕ್ಯಾಪ್ಸಿಕಮ್ಮು ಸ್ವಲ್ಪ ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗೆ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಫುಲ್ಲು ಒಂಥರ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಅನ್ನಕ್ಕೂ ಅಷ್ಟೇ ಚೆನ್ನಾಗಿ ಹತ್ಕೊಳ್ಳುತ್ತೆ. ಇವಾಗ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಮಿಕ್ಸಿಂಗ್ ಕೊಡಿ. ಇವಾಗ ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಇಲ್ಲ ಜಾಸ್ತಿ ಇಕ್ಕಿದ್ರೆ ಸೀದೋಗ್ಬಿಡುತ್ತೆ, ಇಲ್ಲ ಕಮ್ಮಿ ಇಕ್ಕಿದ್ರೆ ಅದು ಬೇಯೋದೇ ಇಲ್ಲ, ತುಂಬಾ ಲೇಟ್ ಆಗುತ್ತೆ. ಗ್ಯಾಸ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ಸ್ಮೆಲ್ ಮಾತ್ರ ಘಮ ಘಮ ಅಂತ ಮನೆ ತುಂಬಾ ಸುತ್ಕೊಂಡಿರುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ. ರೈಸ್ ಮಾತ್ರ ಒಂದ್ ತುತ್ತು ಬಿಡ್ದಂಗೆ ತಿಂತಾರೆ, ಅಷ್ಟು ರುಚಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗೆ ಕಟ್ ಮಾಡ್ಕೊಂಡ್ಬಿಟ್ಟು ಮೇಲೆ ಉದುರ್ಸ್ಕೊಬಿಟ್ಟು ಅದು ಕೂಡ ಚೆನ್ನಾಗಿ ಒಂದ್ಸಲ ಫ್ರೈ ಮಾಡ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ತರ್ಟಿ ಸೆಕೆಂಡ್ಸು ಉಪ್ಪು ಹಾಕೋದ್ಮೇಲೆ ರೋಸ್ಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಫ್ಲೇವರು. ಇವಾಗ ಬಿಸಿ ಅನ್ನನ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಟಿಫನ್ನು ರೆಡಿ ಆಗೋಗುತ್ತೆ. ಐದೇ ನಿಮಿಷದಲ್ಲಿ ಮಾಡ್ಬೋದು. ಯಾವುದೇ ಥರ ಇದೇ ಸಾಮಾನು ಬೇಕು ಅದೇ ಸಾಮಾನು ಬೇಕು ಅನ್ನೋದೇನಿಲ್ಲ, ನಿಮ್ಮ ಮನೇಲಿ ಏನೇನಿದೆಯೋ ಅದನ್ನೇ ಹಾಕೊಂಡು ಮಾಡ್ಕೋಬೋದು. ಈ ಟಿಫನ್ಗೆ ಬಿಸಿ ಅನ್ನನೇ ಮಾಡ್ಕೊಂಬಿಟ್ಟು ಅವಾಗಲೇ ಮಾಡ್ಕೊಂಡು ಆ ಬಿಸಿ ಅನ್ನದಲ್ಲೇ ಮಾಡಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ರಾತ್ರಿ ಉಳ್ದಿರೋ ಅನ್ನ ತಂಗ್ಳನ್ನ ಅದ್ರಲ್ಲಿ ಮಾಡೋದಕ್ಕೆ ಹೋಗ್ಬೇಡಿ. ಬಿಸಿ ಬಿಸಿ ಅನ್ನನ ಮಾಡ್ಕೊಂಡು ಈ ರೀತಿ ಟಿಫನ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ, ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ತಂಗ್ಳನ್ನದಲ್ಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ತಂಗ್ಳನ್ನ ಯೂಸ್ ಮಾಡಬೇಡಿ. ನಾನಿಲ್ಲಿ ಬಳಸಿರುವಂಥ ಅಕ್ಕಿ ಸೋನಾ ಮಸೂರಿ ಅಕ್ಕಿ, ತುಂಬ ರುಚಿಯಾಗಿ ಬರುತ್ತೆ, ಅದು ಇನ್ನೂ ಉಡುಡಿಯಾಗಿ ಬರುತ್ತೆ. ಸೊಸೈಟಿ ಅಕ್ಕಿಲೂ ಸಹ ನೀವು ಮಾಡ್ಬೋದು. ನಿಮಗೆ ಯಾವ ಅಕ್ಕಿ ಅಗತ್ಯ ಇದೆ, ಮನೇಲಿದೆ, ಅದನ್ನು ಯೂಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ನೋಡಿ, ಇಷ್ಟೇ. ಒಂದೆರಡು ನಿಮಿಷ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅನ್ನನ ರೋಸ್ಟ್ ಮಾಡ್ಕೊಬಿಟ್ರೆ ಬೆಳಗಿನ ತಿಂಡಿ ರೆಡಿ ಆಗೋಗುತ್ತೆ. ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.